ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈ ಥರನೂ ಒಂದು ವಿಷಯ ಇದೆಯಾ ಅಂತ ನಿಮಗೆ ತಿಳ್ಕೊಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ನಾವು ನಮ್ಮ ಮನೆಯಲ್ಲಿ, ಮನೆ ಆಗ್ಬೋದು, ಸ್ಕೂಲ್ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಆಫೀಸ್ ಆಗ್ಬೋದು, ಯಾವುದೇ ಆಗಲಿ, ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿ ಬರಬೇಕು ಅಂತ ಇವತ್ತಿನ ವಿಷಯ. ಓಕೆನಾ? ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಪ್ಲ್ಯಾನ್ಗಳನ್ನು ಮಾಡಿಸಿ. ಪ್ಲ್ಯಾನ್ ಮಾಡಿಸಿದ ಆದಮೇಲೆ ಆಮೇಲೆ ವಾಸ್ತುವ್ರ ಹತ್ರ ತೋರಿಸ್ಬೇಕು. ಮೊನ್ನೆ ಒಂದು ಹತ್ರ ಹೋಗಿದ್ದೆ, ಅದು ಭೂಮಿ ಲೆವೆಲ್ ಪಾಯ ಬಂದ್ಬಿಟ್ಟಿದೆ. ಅವರು ವಾಸ್ತುಗಿಲ್ಲ ಅಂತ ಹೇಳಿದಾಗ ಗಂಡ ಹೆಂಡತಿ ಇಬ್ಬರು ಗಲಾಟೆ ಮಾಡ್ಕೊತಿದ್ರು. ನೀವೇ ಪ್ಲಾನ್ ಹಾಕ್ಸಿದ್ದು ಅಂತ ಒಬ್ಬರು, ನಾನು 500 ಕೇಳಿದ್ದೆ ಅಂತ ಒಬ್ಬರು. ಅದು ಏನಾಗುತ್ತೆ ಅಂದರೆ, ಈಗ ನೀವು ಹೋಗಿ ಫಸ್ಟು ಆಯಾಮ್ ಎಷ್ಟಡಿಗೆ ಎಷ್ಟಡಿ ಬರಬೇಕು ಅಂತ ಹೇಳಿ ಒಂದು ಆಯ ಅಂತ ತೊಗೊತೀವಿ ನಾವು. ಆದರೆ 500 ಎಷ್ಟಡಿಗೆ ಎಷ್ಟಡಿ ಬರ್ಬೋದು ಅಂತ ಆಯ ಅಂತ ಕೊಡ್ತಾರಲ್ವಾ, ಅದು ನಿಮ್ಮ ಟೋಟಲ್ ಮೆಜರ್ಮೆಂಟ್ ಮಾತ್ರ, ನಮ್ಮ ಬಾರ್ಡ್ರ್ ಏನಿದೆ ಅಷ್ಟು ಮಾತ್ರ. ಆಯದಲ್ಲಿ ಎಲ್ಲೆಲ್ಲಿ ಏನೇನು ಬರಬೇಕು ಅಂತ ಪಾಪ 500 ಕೊಟ್ಟಿರಲ್ಲ. ನೀವು ಕೇಳಿರೋದು ಬರೀ ಆಯ ಕೇಳಿರ್ತೀರ, ಅವರು ಆಯ ಕೊಟ್ಟಿರ್ತಾರೆ. ನೀವು ಅದನ್ನು ವಾಸ್ತು ಕೊಟ್ಟಿದ್ದಾರೆ ಅಂತ ಎಲ್ಲಿ ಏನು ಬೇಕಾದರೂ ಕಟ್ಟಾಗಿಲ್ಲ. ಆಯ ಅಂತ ಬರೋದು ನಮ್ಮ ಟೋಟಲ್ ಮೆಜರ್ಮೆಂಟ್, ಇಷ್ಟಲ್ಲೇ ನಾವು ಮನೆ ಕಟ್ಟಬೇಕು ಅಂತ ಇರುತ್ತೆ, ಅದನ್ನು ಆಯ ಅಂತ ಕರೆಯೋದು. ಅದಾದಮೇಲೆ ವಾಸ್ತುಗೆ ಹೋಗ್ಬೇಕು ನೀವು. ನಾನು ನಿನ್ನೆನೂ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅವ್ರು ಹೇಳಿದ್ರು, ಸರ್ ಅವತ್ತು ನಾನು ಫೋನ್ ಮಾಡಿ ಇದು ಆಯ ಇದೆಯಾ ಅಂತ ಕೇಳಿದಾಗ ನೀವು ಆಯ್ಕಿದೆ ಮಾಡಿ ಅಂತ ಹೇಳಿದ್ರಿ ಅಂತ ಹೇಳಿದ್ರು. ನಾನು ಹೇಳಿದ್ದು ಆಯ ಕರೆಕ್ಟಾಗಿದೆ ಅಂತ ಹೇಳಿರೋದು. ಅವ್ರು ಯಾರೋ ಬೈನವ್ರ ಹತ್ರ ಹಾಕ್ಸ್ಕೊಂಬಂದಿದ್ರು. ಸರ್ ಫೋನ್ ಮಾಡಿ ಕೇಳಿದ್ರು, ಸರ್ ಇದು ನಂಬರ್ ಕರೆಕ್ಟ್ ಇದೆಯಾ ನೋಡಿ ಅಂತ. ನಾನು ಚೆಕ್ ಮಾಡಿದೆ, ಆಯ ಬರ್ತಾ ಇದೆ ಅಂದೆ. ಅವರು ಕಾಲಾ ಬಾಕ್ಸ್ ಎಲ್ಲ ನಿಲ್ಸಿದ ಮೇಲೆ ನಾನು ಕರ್ಸೋದು. ನಾನು ಹೋದ್ರಲ್ಲಿ ವಾಸ್ತುಗೆ ಇಲ್ಲ, ಮೆಟ್ಲು ಎಲ್ಲೋ ಬಂದಿದೆ. ಏನು ಸರ್ ಈ ಥರ ಹೇಳಿ ಮಾಡಿದ್ದೀರಾ ನೀವು, ಮೊದಲೇ ತೋರಿಸ್ಬೇಕಲ್ವ ಪ್ಲ್ಯಾನು ಅಂದರೆ ಅವ್ರೇನು ಹೇಳ್ತಾರೆ, ಸರ್ ಅವತ್ತು ಆಯ ಕರೆಕ್ಟಾಗಿದೆ ಅಂದ್ರಿ ಅಂತ ಹೇಳಿದ್ರು. ಆಯನೇ ಬೇರೆ, ವಾಸ್ತುನೇ ಬೇರೆ. ಆಯಕ್ಕೆ ಏನಿದ್ರು ನಮ್ಮದು ಬಾರ್ಡ್ರ್ ಮಾತ್ರ, ಅದರೊಳಗಡೆ ಎಲ್ಲೆಲ್ಲಿ ಏನೇನು ಬರಬೇಕು ಅನ್ನೋದು ವಾಸ್ತು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆಯ್ತು ತೊಗೊಂಬಂದು ಕಟ್ಬಿಟ್ಟು ಆಮೇಲೆ ನೀವೇ ಹೇಳಿದ್ದು ಅಂತ ವಾಸ್ತು ಹೇಳೋರ ಮೇಲೆ ಕಂಪ್ಲೇಂಟ್ ಮಾಡಬೇಡಿ, ಓಕೆನಾ? ಫಸ್ಟು ಮೊನ್ನೆ ಒಂದು ಹೆಣ್ಮಗು ಫೋನ್ ಮಾಡಿದ್ದು, ಸರ್ ಈಸ್ಟ್ ಅಂದರೆ ಯಾವುದು, ವೆಸ್ಟ್ ಅಂದರೆ ಯಾವುದು, ಈ ರೀತಿ. ಅದಕ್ಕೆ ಫಸ್ಟು ನಮ್ಮ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇನ್ನೂ ಹೇಳ್ಬೇಕಂದ್ರೆ ಆ ಹೆಣ್ಮಗು ನಾನು ಯಾವ ರೀತಿ ಹೇಳಿದೆ ಅಂದರೆ, ನಿಮ್ಮ ಮನೆ ಮುಂದೆ ನೀವು ನಿಂತ್ಕೊಳ್ಳಿ. ಇದು ಗೊತ್ತಿಲ್ದಿದ್ದವ್ರಿಗೆ ಎಷ್ಟೋ ಜನಕ್ಕೆ ಪೂರ್ವ ಯಾವುದು, ಪಶ್ಚಿಮ ಯಾವುದು, ಉತ್ತರ, ದಕ್ಷಿಣ ಏನೂ ಗೊತ್ತಿಲ್ಲ. ನಾವು ಸೂರ್ಯನೂಟ ಕಡೆ ಮುಖ ಮಾಡಿ ನಿಂತ್ಕೊಂಡ್ರೆ ನಮ್ಮ ಮುಖದ ಮುಂದೆ ಇರೋದು ಪೂರ್ವ, ನಮ್ಮ ಬೆನ್ನಿಂದ ಇರೋದು ಪಶ್ಚಿಮ. ನಾವು ಸೂರ್ಯ ಕಡೆ ಮುಖ ಮಾಡಿ ನಿಂತ್ಕೊಂಡ್ರೆ ಎಡಗಡೆ ಇರೋದು ಉತ್ತರ, ಬಲಗಡೆ ಇರೋದು ದಕ್ಷಿಣ. ಇಷ್ಟೇ ಲಾಜಿಕ್ಕು, ಅರ್ಥ ಮಾಡ್ಕೊಂಬಿಡಿ, ಓಕೆನಾ? ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದೇ ರೀತಿ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಗ ನಮಗೆ ಇಲ್ಲಿ ಫಸ್ಟು ಈಶಾನ್ಯ ಬಂತು ನೋಡ್ರಿ, ಇದು ಈಶಾನ್ಯ ಝೋನ್, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಬಂತು. ಇಲ್ಲಿ ಏನೇನು ಬರಬೇಕು ಅಂದರೆ ನೀರಿರ್ಬೇಕು. ಇಲ್ಲಿ ನೀರು ಯಾವ ರೀತಿ ಇರಬೇಕು ಅಂದರೆ ಭೂಮಿಯಿಂದ ಒಳಗಡೆ ಸಂಪು, ಬಾವಿ, ಬೋರ್ವೆಲ್ಲು ಈಶಾನ್ಯದಲ್ಲಿ ಬರ್ಬೋದು. ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಎಲ್ಲಿ ಬೇಕಾದರೂ ಬರ್ಬೋದು. ನೋಡಿ, ನಾವು ಇದನ್ನು ಯಾವ ರೀತಿ ಡಿವೈಡ್ ಮಾಡಬೇಕಂದ್ರೆ ಪೂರ್ವ ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ, ಒಂದೊಂದು ದಿಕ್ಕನ್ನು ಮೂರು ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ಮಧ್ಯಭಾಗ, ದಕ್ಷಿಣ ನೈಋತ್ಯ, ಪಶ್ಚಿಮ, ಪಶ್ಚಿಮ ವಾಯುವ್ಯ, ಪಶ್ಚಿಮ ನೈಋತ್ಯ, ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ, ಈ ರೀತಿ ಮೂರು ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ಈಗ ನಮಗೆ ಈಶಾನ್ಯದಲ್ಲಿ ಏನು ಬರಬೇಕು ಅಂದರೆ ನೀರು ಬರಬೇಕು, ಬಾವಿ, ಬೋರ್ವೆಲ್. ಕೆಲವರು ನೀರಂದ ತಕ್ಷಣ ಸಂಪಿರಬೇಕು, ಅಂದರೆ ಭೂಮಿಯಿಂದ ಒಳಗಡೆ ಇರಬೇಕು, ಭೂಮಿಯಿಂದ ಮೇಲಕ್ಕಿರಬಾರ್ದು. ಕೆಲವ್ರು ಏನು ಮಾಡ್ತೀರಾ, ನಾನು ಸೈಟ್ ವಿಸಿಟಿಂಗ್ ಹೋದಾಗ ಡ್ರಮ್ಗಳು, ದೊಡ್ಡ ದೊಡ್ಡ ಡ್ರಮ್ಗಳು, ಸಿಂಟ್ಯಾಕ್ಸ್ಗಳು ಎಲ್ಲ ಈಶಾನ್ಯ ಮೂಲೆಯಲ್ಲಿ ಇರ್ತಾರೆ. ಇಲ್ಲಿ ಇಡಬಾರ್ದಮ್ಮ ಅಂದರೆ ನೀರು ಇರಬೇಕಲ್ವ ಸರ್ ಈಶಾನ್ಯದಲ್ಲಿ ಅಂತ ನನಗೆ ಕೇಳ್ತಾರೆ. ಈಶಾನ್ಯದಲ್ಲಿ ನೀರು ಇರಬೇಕು, ಎಲ್ಲಿ? ಭೂಮಿಯಿಂದ ಕೆಳಗಡೆ, ಭೂಮಿಯಿಂದ ಮೇಲೆ ಇಟ್ಟಾಗ ಭಾರ ಬಿದ್ದಾಗ ಆಗುತ್ತೆ. ನಿಮ್ಗೆ ಇದು ಗೊತ್ತಿರಲಿ. ಕೆಲವರು UPS ಇಟ್ಟಿರ್ತೀರಾ, ಇನ್ನೊಂದು ಏನೋ ಇಟ್ಟಿರ್ತೀರಾ, ಕೆಲವು ಬಂದು ಗೊಬ್ಬರದ ಮೂಟೆ ಹಾಕಿರ್ತಾರೆ. ಈಶಾನ್ಯದಲ್ಲಿ ಭಾರ ಬೀಳಬಾರ್ದು, ಒಂದು ಸಾಸಿವೆ ಕಾಳಷ್ಟು ಭಾರ ಬೀಳಬಾರ್ದು ಈಶಾನ್ಯದಲ್ಲಿ, ಆ ರೀತಿ ನೋಡ್ಕೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಗ್ರೌಂಡ್ ಫ್ಲೋರ್ ಎಲ್ಲ ಪಾರ್ಕಿಂಗ್ ಮಾಡ್ಬಿಟ್ಟು ಮೆಟ್ಲು ಕೊಟ್ಕೊಂಡ್ಬಿಡ್ತಾರೆ ಫಸ್ಟ್ ಫ್ಲೋರ್ಗೆ ಹೋಗೋಕ್ಕೆ. ಈಶಾನ್ಯ ಭಾರ ಬಿದ್ದರೆ ಮನೆ ಯಜಮಾನರು ಇರೋದಿಲ್ಲ ಅಲ್ಲಿ, ಆ ಮನೆಯಲ್ಲಿ ಗಂಡು ಸಂತಾನ ಇರೋದಿಲ್ಲ. ಈಶಾನ್ಯ ಭಾರ ಹಾಕಿದ್ರೆ ಆ ಮನೆಯಲ್ಲಿರತಕ್ಕಂಥ ಗಂಡಸರು ದುಡಿಯೋಕ್ಕಾಗಲ್ಲ, ಅಪ್ರಯೋಜಕರಾಗೋಗ್ತಾರೆ. ಹಾಗಾಗಿ ಈಶಾನ್ಯನ ನಾವು ಎಷ್ಟು ಹಗುರವಾಗಿ ಇಟ್ಕೊಂತೀರಿ ಅಷ್ಟು ಒಳ್ಳೇದು. ಇನ್ನು ಕೆಲವರು ಈಶಾನ್ಯದಲ್ಲಿ ಮನೆಯಿಂದ ಆಚೆ ಒಂದು ದನದ ಕೊಟ್ಟಿಗೆ ಇಟ್ಕೊಂಡಿರ್ತಾರೆ, ಈಶಾನ್ಯದಲ್ಲಿ ಒಂದು ಅಂಗಡಿ ಕಟ್ಕೊಂಡಿರ್ತಾರೆ, ಈಶಾನ್ಯದಲ್ಲಿ ಒಂದು ಟಾಯ್ಲೆಟ್ ರೂಮ್ ಮಾಡಿರ್ತೀರಿ. ಈಶಾನ್ಯ ಯಾವಾಗಲೂ ಖಾಲಿ ಆಗಿರಬೇಕು, ಏನು ಭಾರ ಹಾಕಬಾರ್ದು, ಅಲ್ಲಿ ಶಿವ ಇರ್ತಾನೆ, ಅರ್ಥ ಆಯ್ತಾ? ಹಾಗಾಗಿ ಈಶಾನ್ಯ ಪೂರ್ತಿ ಖಾಲಿ ಇರೋ ಥರ ನೋಡ್ಕೊಬೇಕು. ಇನ್ನು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಪೋಟಿಕ ತಗೊಂತೀರ, ತಗೊಳೋ ಆಗಿಲ್ಲ, ಈಶಾನ್ಯ ಮಾತ್ರ ಭಾರ ಬೀಳುತ್ತೆ. ನಾವು ದೇವ್ರ ಮೂಲೆ ಬೆಳೆಸ್ಬೇಕು ಅಂತ ಯೋಚನೆ ಮಾಡಿ ಪೋಟಿಕ ಮುಂದೆ ತೊಗೊಂತೀರಿ. ನೋಡಿ, ಫಸ್ಟ್ ಏನಂದ್ರೆ ಪೋಟಿಕ ಮುಂದೆ ತೊಗೊಂತಿದ್ದಂಗೆ ಅಗ್ನಿ ಮೂಲೆ ಕಟ್ಟಾಯ್ತು, ಅಲ್ಲಿ ಹೆಣ್ಮಕ್ಳು ದೋಷ ಸ್ಟಾರ್ಟ್ ಆಯ್ತು, ಓಕೆನಾ? ಎರಡನೇದು, ಈಶಾನ್ಯ ಬೆಳೆಸ್ತಿದ್ದಾಗೆ ಇಲ್ಲಿ ಭಾರ ಬಿತ್ತು, ಗಂಡು ಮಕ್ಕಳಿಗೆ ಮೈಂಡ್ ಬ್ಲಾಕ್ ಆಗುತ್ತೆ, ಗಾಡಿಗಳಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಗಾಳಿಯಲ್ಲಿ ಬೀಳ್ತಾ ಇರ್ತಾರೆ ಗಾಡಿಗಳಲ್ಲಿ. ಉತ್ತರ ಈಶಾನ್ಯ ಆದರೂ ಅಷ್ಟೇ, ಪೂರ್ವ ಈಶಾನ್ಯ ಆದರೂ ಅಷ್ಟೇ. ಇನ್ನು ಕೆಲವರು ಹಿಂಗೆ ಪೂರ್ತಿ ಬೆಳೆಸ್ತಾರೆ ಈಶಾನ್ಯ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ. ನೋಡಿ, ಉತ್ತರ ಈಶಾನ್ಯ ಬೆಳೀತಿದ್ದಾಗೆ ವಾಯುವ್ಯ ಕಟ್ಟಾಯ್ತು ಅಲ್ವಾ? ಹಾಗಾಗಿ ಯಾವುದೇ ಮೂಲೆ ಕಟ್ಟಾಗಬಾರ್ದು, ಯಾವುದೇ ಮೂಲೆ ಬೆಳೆಸಬಾರ್ದು. ನೀವು ಈಶಾನ್ಯ ಮೂಲೆ ಬೆಳೆಸ್ಬೇಕಾ, ಒಂದೇ ಒಂದು ನೂಲು, ಒಂದು ಇಂಚು ಅಲ್ಲ, ಒಂದು ನೂಲು ಮಾತ್ರ ಬೆಳೆಸಿ. ಆವಾಗ ನಮಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಏನೋ ಪಂಚಭೂತಗಳು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ನಾವು ಈಶಾನ್ಯ ಬೆಳೆಸ್ಬೇಕು ಅಂದ್ಬಿಟ್ಟು ಪೋರ್ಟಿಕ ಬೆಳೆಸ್ಬಿಡೋದು, ಅದೊಂದು 8ರಿಂದ 10 ಟನ್ ಬಿತ್ತು, ಅದ್ರ ಜೊತೆ ಕೆಳಗಡೆ ಒಂದು ಕಾರ್ ನಿಲ್ಸ್ಬಿಡ್ತೀರಿ, ಅದೊಂದು 4ರಿಂದ 6 ಟನ್ನು. ಭಾರ ಬಿದ್ದಾಗ ಏನಾಗುತ್ತೆ, ಗಂಡಸರಿಗೆ ತೊಂದರೆ ಆಗ್ತದೆ, ಮನೆಯಲ್ಲಿ ಗಂಡಸರು ಏಳಿಗೆ ಆಗಲ್ಲ, ಅವ್ರು ಏನು ಮಾಡಿದ್ರು ದುಡಿಯೋಕೆ ಆಗೋದಿಲ್ಲ. ಹಾಗಾಗಿ ನೀವು ಪೋರ್ಟಿಕ ತಗೊಂಡ್ರೆ ಪೂರ್ತಿ ತಗೊಳ್ಳಿ, ಆಗ್ನೇಯದಿಂದ ಈಶಾನ್ಯ ತನಕ ಪೂರ್ತಿ ತಗೊಳ್ಳಿ. ಅದೇ ರೀತಿ ಉತ್ತರದಿಂದ ತಗೊಂತೀರಾ, ವಾಯುವ್ಯದಿಂದ ಈಶಾನ್ಯ ತನಕ ಪೂರ್ತಿ ತಗೊಳ್ಳಿ. ನೀವು 3 ಅಡಿ ತಗೊಂಡ್ರೆ ಪೂರ್ತಿ 3 ಅಡಿ ತಗೊಳ್ಳಿ, 10 ಅಡಿ ತಗೊಂಡ್ರೆ ಪೂರ್ತಿ 10 ಅಡಿ, ಯಾವ ಉತ್ತರ ಆಗಲಿ ಪೂರ್ವ ಆಗಲಿ ಪೂರ್ತಿ ತಗೊಂಡಾಗ ನಮಗೆ ಈಶಾನ್ಯ ಮಾತ್ರ ಭಾರ ಬೀಳಲ್ಲ. ಹಾಗಾಗಿ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಬನ್ನಿ. ಈಗ ಈಶಾನ್ಯ ಆಯಿತು, ಉತ್ತರ ಈಶಾನ್ಯ ಮತ್ತೆ ಪೂರ್ವ ಈಶಾನ್ಯ ಆಯಿತು. ಈಗ ಬಂದು ಪೂರ್ವದ ಮಧ್ಯಭಾಗದಲ್ಲಿ ನೋಡ್ರಿ, ಇಲ್ಲಿ ಏನು ಬರ್ಬೋದು, ಮನೆ ಹೊರಗಡೆ ಆಚೆ ಕಡೆ ಏನು ಬರ್ಬೋದು, ಏನು ಬರಬಾರ್ದು ಅಂತ. ಇಲ್ಲಿ ಆಚೆ ಕಡೆ ಆಗಿ ಟಾಯ್ಲೆಟ್ ರೂಮ್ ಬರಬಾರ್ದು, ಓಕೆನಾ. ಇನ್ನು ನೆಕ್ಸ್ಟ್ ಮನೆ ಒಳಗಡೆ ಇಲ್ಲಿ ಕೆಲವರು ರೂಮ್ ಮಾಡ್ಕೊಂತಾರೆ. ಪೂರ್ವ ಮಧ್ಯಭಾಗದಲ್ಲಿ ರೂಮ್ ಬರುತ್ತೆ, ಪೂರ್ವ ಮಧ್ಯಭಾಗದಲ್ಲಿ ರೂಮ್ ಬರಬಾರ್ದು. ಈಶಾನ್ಯದಲ್ಲೂ ರೂಮ್ ಬರಬಾರ್ದು, ಪೂರ್ವ ಮಧ್ಯಭಾಗದಲ್ಲೂ ರೂಮ್ ಬರಬಾರ್ದು. ಡೈನಿಂಗ್ ಹಾಲ್ ಬರ್ಬೋದು, ಇಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಡೈನಿಂಗ್ ಹಾಲ್ ಬರ್ಬೋದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಪೂರ್ವ ಮಧ್ಯಭಾಗದಲ್ಲಿ ಅಡುಗೆ ಮನೆ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಎಂಟ್ರಿ ಕೊಟ್ಬಿಡ್ತಾರೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು. ಪೂರ್ವ ಮಧ್ಯಭಾಗದಲ್ಲೂ ಅಡುಗೆ ಮನೆ ಬರಬಾರ್ದು. ಇನ್ನೇನು ಬರ್ಬೋದು, ದೇವ್ರ ಮನೆ ಬರ್ಬೋದು. ಪೂರ್ವ ಮಧ್ಯಭಾಗದಲ್ಲಿ ದೇವ್ರ ಮನೆ ಬರ್ಬೋದು, ಇಲ್ಲ ಡೈನಿಂಗ್ ಹಾಲ್ ಮಾಡ್ಕೊಬೋದು. ಟಾಯ್ಲೆಟ್ ರೂಮು ಎಲ್ಲ ಬರೋ ಆಗಿಲ್ಲ. ಪೂರ್ವ ಮಧ್ಯಭಾಗದಲ್ಲಿ ಫಿಟ್ ಬರ್ಬೋದು, ಪೂರ್ವ ಮಧ್ಯಭಾಗದಲ್ಲಿ ಫಿಟ್ ಬರ್ಬೋದು. ಮತ್ತು ಲಿಫ್ಟು ಪೂರ್ವ ಮಧ್ಯಭಾಗದಲ್ಲಿ ಮನೆ ಒಳಗಡೆ, ಕೆಲವರು ಹೊರಗಡೆ ತೊಗೊಂತೀರ, ತೊಗೊಂಬಿಡಿ, ಒಳಗಡೆ ಪೂರ್ವ ಮಧ್ಯಭಾಗದಲ್ಲಿ ಲಿಫ್ಟ್ ಬಂದರೆ ತುಂಬ ಒಳ್ಳೆಯದು. ಇನ್ನು ಈಶಾನ್ಯ ಆಯಿತು, ಪೂರ್ವ ಮಧ್ಯಭಾಗ ಆಯಿತು, ಆಗ್ನೇಯ. ಆಗ್ನೇಯದಲ್ಲಿ ಎಲ್ಲರಿಗೂ ಗೊತ್ತಿದ್ದಂಗೆ ಅಡುಗೆ ಮನೆ ಬರಬೇಕು, ಓಕೆನಾ. ಅಡುಗೆ ಮನೆ ಬರಲೇಬೇಕಲ್ಲಿ. ಆಯಿತು, ಅಡುಗೆ ಮನೆ ಬಂತು. ಕೆಲವರು ಮೆಟ್ಲು ಬಂದ್ಬಿಡುತ್ತೆ, ಮೆಟ್ಲು ಕೆಳಗಡೆ ಬಾತ್ರೂಮ್ ಮಾಡ್ತೀರಾ, ನೀರು ಉಪಯೋಗಿಸ್ಲೇಬಾರ್ದು. ಅಡುಗೆ ಮನೆ ಆದಮೇಲೆ ನಮಗೆ ಪೂರ್ವಕ್ಕೆ ಆಗಲಿ ದಕ್ಷಿಣಕ್ಕಾಗಲಿ ರೂಮ್ ಬರಲೇಬಾರ್ದು. ರೂಮ್ ಬಂತು ಅಂದರೆ ನಮ್ಮ ಅಡುಗೆ ಮನೆ ಇಲ್ಲಿರೋದು ಕ್ಯಾನ್ಸಲ್ ಆಗೋಯ್ತು. ಅವಾಗ ಇಲ್ಲೆಲ್ಲ ರೂಮ್ ಮಾಡ್ತೀರಾ ಅಂದರೆ ಈ ರೂಮಲ್ಲಿ ಅಡುಗೆ ಮಾಡಬೇಕಿಲ್ಲ ಅಂದರೆ ಈ ರೂಮ್ ಆದಮೇಲೆ ಇನ್ನೊಂದು ರೂಮ್ ಆಗಿ, ಯಾಕೆಂದರೆ ಅಗ್ನಿ ನಮ್ಮ ಸೈಟಲ್ಲಿ ನಮ್ಮ ಜಾಗದಲ್ಲಿ ಅಡುಗೆ ಮನೆ ಅಗ್ನಿ ಮೂಲೆ, ಈ ಏನಂತೀರಿ ಇದನ್ನ ಅಗ್ನಿ ಮೂಲೆ ಕಾರ್ನರ್ ಅಂತೀರಿ, ಈ ಕಾರ್ನರಲ್ಲಿ ಇರೋ ರೂಮಲ್ಲೇ ಅಡುಗೆ ಮಾಡ್ಬೇಕು ನಾವು, ಅದರಲ್ಲೇ ಬೆಂಕಿ ಉರಿಬೇಕು. ಸೊ ನಾವು ಇಲ್ಲೇನು ಮಾಡಿದ್ರೆ ಟಾಯ್ಲೆಟ್ ರೂಮು ಬಾತ್ರೂಮ್ ಮಾಡಿದ್ರಿ, ಅವಾಗ ಅಲ್ಲಿ ನೀರು ಉಪಯೋಗಿಸ್ತೀರಿ. ನೋಡಿ, ಕೆಲವ್ರು ಹೇಳ್ತಾರೆ ಅಂಡೆ ಒಲೆ ಬೆಂಕಿ ಉರಿಬೋದಲ್ವ ಸರ್ ಅಂತ. ಬೆಂಕಿ ಉರಿಬೋದು, ಆದರೆ ನೀರು ಉಪಯೋಗಿಸಾಗಿಲ್ವಲ್ಲ. ಹಾಗಾಗಿ ಇಲ್ಲಿ ಏನಾದರೂ ನೀರು ಉಪಯೋಗಿಸಿದ್ರೆ, ಟಾಯ್ಲೆಟ್ ರೂಮ್ ಬಾತ್ರೂಮ್ ಮಾಡಿದ್ರೆ ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ, ಆರೋಗ್ಯ ಕೆಡ್ತಾ ಇರುತ್ತೆ. ನಿನ್ನೆ ಒಬ್ರು ಹೇಳ್ತಿದ್ರು, ಅದು ಎಷ್ಟು ಹಾಸ್ಪಿಟ್ಲ್ ಖರ್ಚಿಟ್ಬಿಟ್ಟಿದ್ದೀರಾ ಸರ್, ನಮ್ಗೆ ದುಡಿಯೋದೆಲ್ಲ ಹಾಸ್ಪಿಟ್ಲಿಗೆ ಹೋಗುತ್ತೆ ಅಂತ. ಮತ್ತೆ ಇಲ್ಲಿ ಫಿಟ್ ಬೇರೆ ಮಾಡ್ತಾರೆ ಕೆಲವರು ಅಗ್ನಿ ಮೂಲೆಯಲ್ಲಿ. ಅದು ನಿಮ್ಮ ಜಾಗ ಇರ್ಬೋದು, ರೋಡ್ ಇರ್ಬೋದು, ಡೌನ್ ಆಯಿತು, ಬೋರ್ವೆಲ್ಲು, ಸಂಪು, ಫಿಟ್ಟು ಏನು ಬಂದರೂ ಅಷ್ಟೇ ಭೂಮಿ ಡೌನ್ ಆಗುತ್ತೆ, ಅವಾಗ ಆಪ್ರೇಷನ್ ಆಗುತ್ತೆ. ನಾನು ಅವ್ರು ಕೇಳಿದೆ, 4 ಆಪ್ರೇಷನ್ ಆಗಿದೆ ಸರ್ ಟೋಟಲು ಅಂದರು. ಏನಕ್ಕಾಗುತ್ತೆ ಅಂದರೆ ಅಗ್ನಿ ಮೂಲೆ ಡೌನ್ ಆಗುತ್ತೆ. ಪೂರ್ವ ಆಗ್ನೇಯ ಆಗಲಿ ದಕ್ಷಿಣ ಆಗ್ನೇಯದಾಗಲಿ ನಾವು ಸಂಪು, ಫಿಟ್ಟು, ಬೋರ್ವೆಲ್ಲು, ಬಾವಿ ಯಾವುದು ಬರಲೇಬಾರ್ದು. ಇದು ಅಗ್ನಿ ಮೂಲೆ ಆಯಿತು. ಇನ್ನು ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಬರ್ಬೋದು, ಓಕೆನಾ. ಅದೇ ರೀತಿ ಕೆಲವರು ದಕ್ಷಿಣ ಆಗ್ನೇಯದಲ್ಲಿ ಮಾಡ್ತೀರಿ, ಈ ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು ಬರಬಾರ್ದು. ಪೂರ್ವ ಆಗ್ನೇಯದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಮುಖ ಮಾಡಿ ಹತ್ತಿ ಯೂ ಟರ್ನ್, ಯಾವ ಕಡೆಗೆ ಉತ್ತರಕ್ಕೆ ಯೂ ಟರ್ನ್ ಮಾಡೋ ಥರ ಇರಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಪೂರ್ವಕ್ಕೆ ಹತ್ತಿ ಪಶ್ಚಿಮಕ್ಕೆ ಯೂ ಟರ್ನ್ ಆಗೋ ಥರ ಮಾಡ್ತೀರಿ. ಅದು ಫಸ್ಟ್ ಫ್ಲೋರ್ಗೆ ನಾವು ಅಗ್ನಿ ಮೂಲೆಯಿಂದ ಎಂಟ್ರಿ ಆದಾಗ ಆಗುತ್ತೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು ಬರಬಾರ್ದು, ಪೂರ್ವ ಆಗ್ನೇಯದಲ್ಲಿ ಬರ್ಬೋದು ಮೆಟ್ಲು. ಇನ್ನು ನೆಕ್ಸ್ಟ್ ಬಂದು ದಕ್ಷಿಣ ಮಧ್ಯಭಾಗ ಮನೆಯಲ್ಲಿ ಇಲ್ಲಿ ರೂಮ್ ಬರ್ಬೋದು, ಓಕೆನಾ. ಸ್ಟೋರ್ ರೂಮ್ ಬರ್ಬೋದು, ಟಾಯ್ಲೆಟ್ ರೂಮ್ ಬರ್ಬೋದು ಮನೆ ಒಳಗಡೆ, ಟಾಯ್ಲೆಟ್ ರೂಮ್ ಹೊರಗಡೆ ಅಲ್ಲ ನಾನು ಹೇಳ್ತಿರೋದು. ದಕ್ಷಿಣ ಮಧ್ಯಭಾಗದಲ್ಲಿ ಎಲ್ಲೂ ಆಚೆ ನೀರು ಖರ್ಚು ಮಾಡಬಾರ್ದು. ದಕ್ಷಿಣ ಮಧ್ಯಭಾಗ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ ಮನೆಯಿಂದ ಹೊರಗಡೆ ಎಲ್ಲೂ ನೀರು ಖರ್ಚು ಮಾಡಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನು ಮನೆ ಒಳಗಡೆ ರೂಮ್ ಬರ್ಬೋದು, ಸ್ಟೋರ್ ರೂಮ್ ಬರ್ಬೋದು, ಮತ್ತು ನಮಗೆ ಇಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು ದಕ್ಷಿಣ ಮಧ್ಯಭಾಗ. ಇಲ್ಲಿ ಮನೆ ಒಳಗಡೆ ಮೆಟ್ಲು ಬರ್ಬೋದು, ಓಕೆನಾ? ಮನೆ ಹೊರಗಡೆ ಬರಬಾರ್ದು, ಮನೆ ಒಳಗಡೆ ಮೆಟ್ಲು ಬರ್ಬೋದು, ದಕ್ಷಿಣ ಮಧ್ಯಭಾಗದಲ್ಲೇ ಬರಬೇಕು. ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ಲಿಫ್ಟ್ ಬರ್ಬೋದು. ಇದು ಲಿಫ್ಟ್ ಬಂದಾಗ ನಾನು ಬೇರೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಮೆಟ್ಲು ಲಿಫ್ಟ್ ಬಂದಾಗ ಪೂರ್ವ ಮಧ್ಯಭಾಗ ಅಥವಾ ಈಶಾನ್ಯ ಬಿಟ್ಟು ಒಂದು ಸ್ವಲ್ಪ ಕಾರ್ನರ್ಗೆ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ದಕ್ಷಿಣದಲ್ಲಿ ಮೆಟ್ಲು ಅಥವಾ ಲಿಫ್ಟು ಅಥವಾ ಎರಡೂ ಬಂದರೂ ಅಷ್ಟೇ, ಮೆಟ್ಲು ಒಂದೇ ಬಂದರೂ ಅಷ್ಟೇ, ಲಿಫ್ಟ್ ಬಂದರೂ ಅಷ್ಟೇ, ಎರಡೂ ಜೊತೆ ಬಂದರೂ ಅಷ್ಟೇ, ಇಲ್ಲಿ ಕಟ್ಔಟ್ ಕೊಡಬೇಕು ಡೂಪ್ಲೆಕ್ಸ್. ಇಲ್ಲಿ ಪೂರ್ವ ಮಧ್ಯಭಾಗ, ಉತ್ತರ ಮಧ್ಯಭಾಗ, ಈಶಾನ್ಯ ಬಿಟ್ಟು ಸ್ವಲ್ಪ ಕಾರ್ನರಿಂದ ಈ ಕಡೆಗೆ ಎಲ್ಲಾದರೂ ಡೂಪ್ಲೆಕ್ಸ್ ಕೊಟ್ಟರೆ ಈ ಮೆಟ್ಲು ಮತ್ತು ಲಿಫ್ಟ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತದೆ. ಬರೀ ಮೆಟ್ಲು ಅಥವಾ ಲಿಫ್ಟ್ ಕೊಟ್ಬಿಟ್ಟು ಇದನ್ನು ಕಟ್ ಮಾಡಿಲ್ಲ ಅಂದರೆ ದೋಷ ಬರುತ್ತೆ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೆಟ್ಲು ಬರ್ಬೋದು ಅಂತ ಹೇಳ್ತಾ ಇದ್ದೀನಿ, ದಕ್ಷಿಣ ಮಧ್ಯಭಾಗದಲ್ಲಿ ಲಿಫ್ಟು ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇದು ಬಂದರೆ ಇಲ್ಲೆಲ್ಲಾದರೂ ಡೂಪ್ಲೆಕ್ಸ್ ಕಟ್ಔಟ್ ಮಾಡಬೇಕು, ಟೆರೆಸ್ ತನಕ, ಬರೀ ಒಂದು ಫ್ಲೋರ್ ಅಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಂಡು ಬಳಸ್ಕೊಳ್ಳಿ. ಇನ್ನು ದಕ್ಷಿಣ ಆಗ್ನೇಯದಲ್ಲಿ ಈಗ ಇದು ಅಡುಗೆ ಮನೆ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಇದು 2 ಅಡಿ ಸ್ಲ್ಯಾಬ್ ಬರುತ್ತಲ್ವ, ಈ ಸ್ಲ್ಯಾಬ್ ಪಕ್ಕದಲ್ಲಿ ಒಂದು ಡೋರ್ ಇಟ್ಕೊಬೋದು. ಏನಕ್ಕೆ ಹಸಂದಲ್ಲಿ ಏನಾದರೂ ಓಡಾಡೋದಕ್ಕೆ ಎಲ್ಲ ಇಟ್ಕೊಬೋದು. ಆದರೆ ಅಲ್ಲಿ ನೀರು ಉಪಯೋಗಿಸ್ಬಾರ್ದು, ಯುಟಿಲಿಟಿ ಬರಬಾರ್ದು. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲಿ ಕೆಲವರು ಡೋರ್ ಕೊಡ್ತಾರೆ, ಕೊಡಬೇಡಿ. ಇನ್ನು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಇಲ್ಲಿ ಏನಾದರೂ ಮೇನ್ ಡೋರ್ ಕೊಟ್ಟರೆ ಅಡುಗೆ ಮನೆನ ವಾಯುವ್ಯದಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ, ಪೂರ್ವ ಮಧ್ಯ ಭಾಗದಲ್ಲಿ ತರಕ್ಕೆ ಹೋಗಬೇಡಿ. ಇನ್ನು ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದಾ ಅಂತ ಎಷ್ಟೋ ಜನ ಕನ್ಫ್ಯೂಸು. ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದು. ನಾನು 15 ವರ್ಷ ನಾನು ಮೊದಲು ಇದ್ದಾಗ ನೈಋತ್ಯದಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಅಪ್ಪ ಇದ್ದರು, ನೈಋತ್ಯದಲ್ಲಿ ಅಣ್ಣ ಇದ್ದರು, ನಾನು ಅಗ್ನಿಮೂಲೆಯಲ್ಲೇ ಮಲಗ್ತಾ ಇದ್ದಿದ್ದು. ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಆದರೆ ತುಂಬ ಲೀಗಲ್ ಆಗಿರುತ್ತೆ ಇರ್ತಾರೆ, ಯಾವುದೇ ರೀತಿ ತಪ್ಪು ಮಾಡಲ್ಲ, ತಪ್ಪು ಮಾಡಿದ್ರೆ ಸಹಿಸಲ್ಲ, ಅಷ್ಟು ಕೋಪ ಇರ್ತದೆ. ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದು, ಬರಬಾರ್ದು ಅಂತ ಏನೂ ಇಲ್ಲ. ಆದರೆ ಈ ಅಗ್ನಿಮೂಲೆಯಲ್ಲಿ ನಮ್ಗೆ ರೂಮ್ ಬಂದಾಗ ಮತ್ತೆ ಈ ರೂಮ್ಗೆ ಅಗ್ನಿಮೂಲೆ ಟಾಯ್ಲೆಟ್ ರೂಮ್ ಮಾಡಬಾರ್ದು. ಏನಕ್ಕೆ ಅಂದರೆ ಅದು ಮತ್ತೆ ಅಗ್ನಿಮೂಲೆ ಫಸ್ಟ್ ಫ್ಲೋರ್ಗೆ. ನೆಕ್ಸ್ಟ್ ಬಂದು ಕೆಳಗಡೆ ಅಡುಗೆ ಮನೆ ಇರುತ್ತೆ, ಅಡುಗೆ ಮನೆ ಮೇಲೆ ನಾವು ಕಕ್ಕಸ್ನ ಉಪಯೋಗಿಸ್ಬಾರ್ದು, ಬೇಡ. ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದು, ಟಾಯ್ಲೆಟ್ ರೂಮ್ ಬರಬಾರ್ದು. ಇನ್ನು ದಕ್ಷಿಣ ಮಧ್ಯಭಾಗದಲ್ಲಿ ದಕ್ಷಿಣಕ್ಕೆ ಬಾಗಿಲು ಕೊಡ್ತಾರೆ ಕೆಲವರು, ಕೊಡಬೇಡಿ. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ, ನೀವು ಬಾಗಿಲು ಕೊಟ್ಟರೆ ಒಳಗಡೆ ಬರ್ತಾನೆ. ನಾವು ಯಮಧರ್ಮರಾಯನ ಒಳಗಡೆ ಕಟ್ಕೊಳಕ್ಕೆ ರೆಡಿ ಇಲ್ಲ ಅಂದಮೇಲೆ ಬಾಗಿಲು ಕೊಡೋದು ಬೇಡ. ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ದಕ್ಷಿಣ ಗೋಡೆಗೆ ಅಂಟುಕೊಂಡಾಗೆ ದೇವ್ರ ಮನೆ ಕೊಡಬಾರ್ದು, ನಾವು ಯಮಧರ್ಮರಾಯನ ಪೂಜೆ ಮಾಡಿದಾಗುತ್ತೆ. ಹಾಗಾಗಿ ದಕ್ಷಿಣ ಮಧ್ಯಭಾಗದಲ್ಲಿ ಬಾಗಿಲು ಬೇಡ, ಮತ್ತು ಪೂಜೆ ಮನೆ ಬೇಡ. ಇನ್ನು ನೆಕ್ಸ್ಟ್ ಬಂದು ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಸೇರೋ ಜಾಗನ ನೈಋತ್ಯ ಅಂತ ಕರಿತೀರಿ. ಇದನ್ನ ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತಲೂ ಕರೀತಾರೆ. ಕುಬೇರನ ದಿಕ್ಕು ಬಂದು ಉತ್ತರ ಮಧ್ಯಭಾಗ ಮನೆಗೆ, ಓಕೆನಾ? ಇದು ಕುಬೇರನ ದಿಕ್ಕಲ್ಲ, ಕುಬೇರನ ಮೂಲೆ ಅಲ್ಲ, ಇದನ್ನ ನೈಋತ್ಯ ಅಂತ ಕರೀತಾರೆ. ಇಲ್ಲಿ ಏನ್ ಬರ್ಬೋದು ಅಂದ್ರೆ ಮಾಸ್ಟರ್ ಬೆಡ್ರೂಮ್ ಬರ್ಬೋದು, ಓಕೆನಾ? ಇಲ್ಲಿ ಮನೆ ಯಜಮಾನರನ್ನ ಬಿಡಬೇಕು ನಾವು. ಮನೆ ಯಜಮಾನರು ಬಿಟ್ಟಾಗ ಅವರು ತುಂಬ ವರ್ಷ ನಮ್ಮ ಜೊತೆಲಿ ಇರ್ತಾರೆ ಅಂತ ಇಲ್ಲಿ ಮನೆ ಯಜಮಾನರು ಬಿಡ್ಬೋದು. ನೆಕ್ಸ್ಟ್ ಬಂದು ಇಲ್ಲಿ ಭಾರ ಇರೋಂಥ ವಸ್ತು ಸ್ಟೋರ್ ರೂಮ್ ಮಾಡ್ಬೋದು. ಭಾರ ಇರೋಂಥ ವಸ್ತುಗಳನ್ನೆಲ್ಲ ನಾವು ನೈಋತ್ಯದಲ್ಲಿ ಹಾಕಬೇಕು. ನೈಋತ್ಯದಲ್ಲಿ ಟಾಯ್ಲೆಟ್ ರೂಮ್ ಮಾಡಾಗಿಲ್ಲ, ಟಾಯ್ಲೆಟ್ ರೂಮ್ ಬೇಡ. ನೈಋತ್ಯದಲ್ಲಿ ನೀರು ಉಪಯೋಗಿಸ್ಬಾರ್ದು. ನೈಋತ್ಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ನೀರು ಉಪಯೋಗಿಸ್ಬಾರ್ದು. ಹಾಗಾಗಿ ಟಾಯ್ಲೆಟ್ ರೂಮ್ ಬೇಡ. ಮತ್ತು ದಕ್ಷಿಣ ನೈಋತ್ಯದಲ್ಲಿ, ಸಾರಿ, ನೈಋತ್ಯದಲ್ಲಿ ಟೋಟಲ್ ನಮಗೆ ಹೈಟ್ ಆಗಬೇಕು. ನಾವು ಒಂದು ಫ್ಲೋರ್ನ ಹೈಟ್ ಮಾಡ್ತೀರಿ, ಮೇಲೆ ಒಂದು ರೂಮ್ ಕಟ್ತೀರಿ. ಏನಕ್ಕೆ ಅಂದರೆ ಇಲ್ಲಿ ನೆಗೆಟಿವ್ ಇರುತ್ತೆ, ರಾಕ್ಷಸರು ಇರ್ತಾರೆ ಅಲ್ಲಿ. ರಾಕ್ಷಸರ ಮುಂದೆ ತಲೆ ಎತ್ತಿ ನಡಿಬೇಕು. ಒಂದಲ್ಲ ಒಂದ್ಸರಿ ನಾವು ಮೇಲೆ ನೋಡ್ತೀರಿ, ಆ ರೂಮ್ ನೋಡ್ತೀರಿ, ಸಿಂಟ್ಯಾಕ್ಸ್ ನೋಡ್ತೀರಿ ಅಂತ ಆ ರಾಕ್ಷಸರ ಮುಂದೆ ನಾವು ಮಾನವರು ತಲೆ ಎತ್ತಿ ನಡಿಬೇಕು ಅಂತ ಇಲ್ಲಿ ಹೈಟ್ ಮಾಡಿಸೋದು, ಓಕೆನಾ? ಇಲ್ಲಿ ಹೈಟ್ ಮಾಡಿಸಿದಾಗ ಇದು ಈಶಾನ್ಯ, ಇದು ಡೌನ್ ಮಾಡ್ಬೇಕು. ಏನಕ್ಕೆ ಅಂದರೆ ಇಲ್ಲಿ ಶಿವ ಇರ್ತಾನೆ. ಒಂದಲ್ಲ ಒಂದ್ಸರಿ ನಾವು ಬೋರ್ವೆಲ್ ಆಗಲಿ, ಬಾವಿ ಆಗಲಿ, ಸಂಪಾಗಲಿ ತೆಗೆದು ತಲೆ ತೆಗಿಸ್ಬೇಕು ದೇವ್ರ ಮುಂದೆ ಅನ್ನೋ ಕಾರಣಕ್ಕೆ ಈಶಾನ್ಯ ಡೌನ್ ಮಾಡೋದು. ಇಲ್ಲಿ ರಾಕ್ಷಸರಿದ್ದಾರೆ ಅನ್ನೋ ಕಾರಣಕ್ಕೆ ನೈಋತ್ಯನ ಹೈಟ್ ಮಾಡೋದು. ಇಲ್ಲಿ ಬಂದು ಕೆಲವರು ಫಿಟ್ ಮಾಡ್ತೀರಾ, ಫಿಟ್ ಮಾಡಬಾರ್ದು, ಬೋರ್ವೆಲ್ ಇರಬಾರ್ದು, ಬಾವಿ ಇರಬಾರ್ದು. ಇಲ್ಲಿ ಡೌನ್ ಆದ್ರಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಗಂಡು ಸಂತಾನ ಇರೋದಿಲ್ಲ, ಎಲ್ಲ ಅರ್ಧ ಆಯುಸ್ಸು ಅಂತ. ಅದೆಲ್ಲ ಎಷ್ಟೊಂದು ಮನೆಗಳಲ್ಲಿ ಚಿಕ್ಕ ವಯಸ್ಸಿಗೆ ತೀರೋಗ್ತಾ ಇರ್ತಾರೆ. ಏನಕ್ಕೆ ಅಂದರೆ ನೈಋತ್ಯ ಡೌನ್ ಮಾಡಿರ್ತಾರೆ. ನೈಋತ್ಯ ಡೌನ್ ಅಂದರೆ ಕೆಲವರು ಫಿಟ್ ಮಾಡ್ಬೋದು, ಕೆಲವರು ಬೋರ್ ಹಾಕ್ಸ್ಬಿಟ್ಟು ತೆಗ್ಸೋಕೆ ಆಗಲ್ಲ, ಅವರಿಂದ ನೀರು ಸಿಕ್ಕಲ್ಲ ಅಂತಾರೆ, ಏನು ಮಾಡೋಣ ಅಂತಾರೆ. ಹಾಗಾಗಿ ನೈಋತ್ಯ ಡೌನ್ ಆಯಿತು ಅಂದರೆ ಮನೆಯಲ್ಲಿ ಗಂಡು ಮಕ್ಕಳು ಅರ್ಧ ಆಯುಸ್ಸು ಇರೋದಿಲ್ಲ, ಅರ್ಥ ಆಯ್ತಾ? ಹಾಗಾಗಿ ನೈಋತ್ಯ ಏನಿದ್ರು ಹೈಟ್ ಮಾಡಬೇಕೆ ಹೊರತು ಡೌನ್ ಮಾಡಬಾರ್ದು. ಭಾರ ಹಾಕಬೇಕು, ಹಗುರ ಇರಬಾರ್ದು. ಅಲ್ಲಿ ಇರೋ ಬರೋ ವಸ್ತುನೆಲ್ಲ ತಂದು ನೈಋತ್ಯದಲ್ಲಿ ಆಚೆ ಹಾಕಿ, ನಾನು ಬೇಡ ಅನ್ನಲ್ಲ. ವೆಯ್ಟ್ ಹಾಕಿದಷ್ಟು ನಮಗೆ ಬಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನೈಋತ್ಯದಲ್ಲಿ ಗೇಟ್ ಎಲ್ಲ ಕೊಡೋಗಿಲ್ಲ, ಮನೆ ಒಳಗಡೆ ಸೈಟ್ ಒಳಗಡೆ ಬರೋದಕ್ಕೆ ಗೇಟ್ ಎಲ್ಲ ಕೊಡೋಗಿಲ್ಲ. ಜಮೀನುಗಳು ಕೆಲವರು ನೈಋತ್ಯದಲ್ಲೇ ಸರ್ ಇರೋದು ಅಂತಾರೆ. ನನ್ನ ಕರೆಸಿ ನಾನು ಅದನ್ನು ಯಾವ ರೀತಿ ಚೇಂಜ್ ಮಾಡ್ಬೋದು, ನೈಋತ್ಯದಲ್ಲಿ ನಿಮ್ಮ ಜಮೀನಿಗೆ ಎಂಟ್ರಿ ಇರ್ಬೋದು, ಇನ್ನೆಲ್ಲೂ ಇಲ್ದಿರ ಇರ್ಬೋದು, ನಾನು ಅದನ್ನು ಕ್ರಿಯೇಟ್ ಮಾಡಿಕೊಡ್ತೀನಿ. ನೈಋತ್ಯದಲ್ಲಿ ನಮ್ಮ ಮನೆಗಾಗಲಿ, ಸೈಟ್ಗಾಗಲಿ, ಜಮೀನಿಗಾಗಲಿ ಎಂಟ್ರಿ ಆಗಬಾರ್ದು. ಇಲ್ಲೆಲ್ಲೋ ಗೇಟ್ ಆಗಲಿ ಬಾಗಿಲಾಗಲಿ ಕೊಡಬಾರ್ದು ನೈಋತ್ಯದಲ್ಲಿ. ನೈಋತ್ಯದಲ್ಲಿ ನಮಗೆ ಓವರ್ ಹೆಡ್ ಟ್ಯಾಂಕ್ ಬರಬೇಕು. ಸೊ ಇವಾಗ ನಮಗೆ ನೈಋತ್ಯ ಮುಗೀತು. ಸೌತ್ ವೆಸ್ಟ್ ಕಾರ್ನರ್ನ ನೈಋತ್ಯ ಅಂತ ಕರಿತೀರಿ, ಓಕೆನಾ? ಕನ್ನಡದಲ್ಲಿ ನೈಋತ್ಯ ಅಂತೀರಿ, ಇಂಗ್ಲೀಷಲ್ಲಿ ಸೌತ್ ವೆಸ್ಟ್ ಕಾರ್ನರ್. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ಮಧ್ಯಭಾಗ. ಪಶ್ಚಿಮ ಮಧ್ಯಭಾಗದಲ್ಲಿ ರೂಮ್ ಬರ್ಬೋದು, ಟಾಯ್ಲೆಟ್ ರೂಮ್ ಬರ್ಬೋದು, ದೇವ್ರ ಮನೆ ಬರ್ಬೋದು, ಓಕೆನಾ? ಮತ್ತು ಇಲ್ಲಿ ಮೆಟ್ಲು ಬರ್ಬೋದು, ಇಲ್ಲಿ ಲಿಫ್ಟ್ ಬರ್ಬೋದು. ಇಲ್ಲಿ ಮೆಟ್ಲಾದರೂ ಬರಲಿ, ಲಿಫ್ಟ್ ಆದರೂ ಬರಲಿ, ನಾನು ಆಗಲೇ ಏನು ಹೇಳಿದೆ, ಸೇಮ್ ಅಪ್ಲೈ ಆಗ್ತದೆ. ಮೆಟ್ಲು ಒಂದು ಬಂದರೂ ಸರಿ, ಲಿಫ್ಟು ಮೆಟ್ಲು ಎರಡೂ ಬಂದರೂ ಸರಿ, ಇಲ್ಲ ಲಿಫ್ಟ್ ಬಂದರೂ ಸರಿ. ಇದ್ರ ಆಪೋಸಿಟ್ ಪೂರ್ವದಲ್ಲಿ ಡೂಪ್ಲೆಕ್ಸ್ ಕಟ್ ಆಗಬೇಕು ಮನೆ ನಮಗೆ. ಇಲ್ಲ ಆಗಲಿಲ್ಲ, ಉತ್ತರ ಮಧ್ಯಭಾಗ ಈಶಾನ್ಯ ಬಿಟ್ಟು ಕಾರ್ನರ್ ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಇಲ್ಲೆಲ್ಲಾದರೂ ನಾವು ಟೆರೆಸ್ ತನಕ ಕಟ್ ಮಾಡಿದ್ರೆ ಪಶ್ಚಿಮ ಮಧ್ಯಭಾಗದಲ್ಲಿ ನಮಗೆ ಲಿಫ್ಟು ರೂಮು ಕೊಡ್ಬೋದು. ಲಿಫ್ಟು ಮತ್ತು ಮೆಟ್ಲು ಎರಡು ಕೊಡ್ಬೋದು. ಇನ್ನು ನೆಕ್ಸ್ಟ್ ಇಲ್ಲಿ ಸ್ಟಡಿ ರೂಮ್ ಮಾಡ್ಬೋದು, ಇಲ್ಲಿ ಗೋಡನ್ನು ಮಾಡ್ಬೋದು. ಎಲ್ಲಿ? ಪಶ್ಚಿಮ ಮಧ್ಯಭಾಗದಲ್ಲಿ. ಮನೆ ಹೊರಗಡೆ ಸಂಪ ಆಗಲಿ, ಬೋರ್ವೆಲ್ ಆಗಲಿ, ಬಾವಿ ಆಗಲಿ ಡೌನ್ ಇರಬಾರ್ದು ಪಶ್ಚಿಮ ಮಧ್ಯಭಾಗದಲ್ಲಿ, ಓಕೆನಾ? ಅಲ್ಲಿ ಏನಿದ್ರು ಎತ್ತರವಾದಂಥ ಜಾಗನೇ ಆಗಿರಬೇಕು ಹೊರತು ಯಾವುದೇ ಕಾರಣಕ್ಕೂ ಡೌನ್ ಆಗಬಾರ್ದು. ಪಶ್ಚಿಮ ಮಧ್ಯಭಾಗ ಆಯಿತು. ಈಗ ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಅಂದರೆ ಇದನ್ನ ವಾಯುವ್ಯ ಅಂತ ಕರಿತೀವಿ. ಈ ವಾಯುವ್ಯದಲ್ಲಿ ರೂಮ್ ಬರ್ಬೋದು, ಓಕೆನಾ? ಈ ರೂಮ್ ಬಂದಾಗ ಇಲ್ಲಿ ಟಾಯ್ಲೆಟ್ ರೂಮ್ ಬರಲೇಬೇಕು, ಅಟ್ಯಾಚ್ ಆದರೂ ಬರಲಿ, ಕಾಮನ್ ಆದರೂ ಬರಲಿ. ವಾಯುವ್ಯದಲ್ಲಿ ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಕಂಪಲ್ಸರಿ ಬಾತ್ರೂಮ್, ಟಾಯ್ಲೆಟ್ ರೂಮ್ ಇರಲೇಬೇಕು, ಓಕೆನಾ? ಇಲ್ಲಿ ನೀರು ಎಷ್ಟು ಉಪಯೋಗಿಸ್ತೀವಿ ನಾವು ಅಷ್ಟು ನಾವು ದುಡ್ಡನ್ನು ಉಳಿಸ್ತೀರಿ. ಕೆಲವ್ರು ಏನು ಮಾಡ್ತೀರಿ, ಇದು ಪೂರ್ತಿ ಲಿವಿಂಗ್ ಏರಿಯಾ ಮಾಡ್ಕೊತೀರ, ಖಾಲಿ ಬಿಡಿ ಬೇಡ ಅಂತಲ್ಲ, ಟಾಯ್ಲೆಟ್ ರೂಮ್ ರೂಮ್ ಬಂದರೆ ಟಾಯ್ಲೆಟ್ ರೂಮ್ ಬೇಕೇ ಬೇಕು ಅಂತ ಹೇಳ್ತಾ ಇರೋದು. ಬೇಕಿದ್ರೆ ಪೂರ್ವದಿಂದ ಪಶ್ಚಿಮ ತನಕ ಪೂರ್ತಿ ಲಿವಿಂಗ್ ಏರಿಯಾ ಮಾಡಿಕೊಂಡ್ರು ಏನು ಅಬ್ಜೆಕ್ಷನ್ ಇಲ್ಲ. ನೆಕ್ಸ್ಟ್ ಇಲ್ಲಿ ಒಳಗಡೆ ನಮಗೆ ಮೆಟ್ಲು ಬರ್ಬೋದು. ಮೆಟ್ಲು ಪೂರ್ತಿ ಕಾರ್ನರ್ ತೊಗೊಳಂಗಿಲ್ಲ, ಇಲ್ಲಿ ಏನಾದರೂ ಒಂದು ರೂಮೋ ಬಾತ್ರೂಮೋ ಮಾಡಿ ಇಲ್ಲಿ ತೊಗೊಬೋದು ಮೆಟ್ಲು, ಓಕೆನಾ? ಇಲ್ಲಿ ಮೆಟ್ಲು ತೊಗೊಬೋದು. ಆದರೆ ಉತ್ತರ ಮಧ್ಯಭಾಗಕ್ಕೆ ಬರಬಾರ್ದು ಮೆಟ್ಲು, ಅದು ವಾಯುವ್ಯದಲ್ಲೇ ಇರಬೇಕು. ಈ ಕಡೆಗೆ ಇನ್ನೊಂದು ಚಿಕ್ಕದೊಂದು ರೂಮೋ, ಸ್ಟೋರ್ ರೂಮೋ ಅಥವಾ ಒಂದು ಟಾಯ್ಲೆಟ್ ರೂಮೋ ಮಾಡಿ ಇಲ್ಲಿ ವಾಯುವ್ಯ ಕಾರ್ನರಲ್ಲಿ ಸ್ವಲ್ಪ ಪುಷ್ ಮಾಡಬೇಕಾಗುತ್ತೆ. ಪೂರ್ತಿ ಕಾರ್ನರ್ಗೆ ಮೆಟ್ಲುಗಳನ್ನೆಲ್ಲ ಕೊಡಬೇಡಿ. ನೀವು ಇಲ್ಲೇನಾದರೂ ಕಾರ್ನರ್ಗೆ ಮೆಟ್ಲು ಕೊಟ್ಟರೆ ಇಲ್ಲಿ ಮತ್ತೆ ಡೂಪ್ಲೆಕ್ಸ್ ಕಟ್ ಮಾಡಬೇಕಾಗುತ್ತೆ ಪ್ರತಿ ಫ್ಲೋರನ್ನು, ಓಕೆನಾ? ಇಲ್ಲಿ ರೂಮ್ ಬರ್ಬೋದು, ಟಾಯ್ಲೆಟ್ ರೂಮ್ ಬರ್ಬೋದು, ಮೆಟ್ಲು ಬರ್ಬೋದು. ಮನೆ ಹೊರಗಡೆ ಉತ್ತರ ವಾಯುವ್ಯದಲ್ಲಿ ಮೆಟ್ಲು ಬರ್ಬೋದು ನಮಗೆ. ಕೆಲವ್ರು ಏನು ಮಾಡ್ತಾರೆ, ಪಶ್ಚಿಮ ವಾಯುವ್ಯದಲ್ಲಿ ಮೆಟ್ಲು ಕೊಟ್ಬಿಡ್ತಾರೆ ಹಿಂಗೆ. ಇದು ರಾಂಗ್. ಇದು ಪಶ್ಚಿಮ ವಾಯುವ್ಯದಲ್ಲಿ ಮೆಟ್ಲು ಬರಬಾರ್ದು. ಉತ್ತರ ವಾಯುವ್ಯದಲ್ಲಿ ಫಸ್ಟು ಪಶ್ಚಿಮಕ್ಕತ್ತಿ ಯೂ ಟರ್ನು, ಪೂರ್ವ ಟರ್ನ್ ಆಗೋ ಥರ ಬರಬೇಕು. ಪಶ್ಚಿಮ ವಾಯುವ್ಯದಲ್ಲಿ ಸುಮಾರು ಜನ ಕೊಡ್ತಾ ಇದ್ದೀರಾ, ಕೊಡಬೇಡಿ, ಅದು ರಾಂಗು. ಏನಕ್ಕೆ ಅಂದರೆ ನಾವು ಫಸ್ಟ್ ಫ್ಲೋರ್ಗೆ ನೀಚ ಸ್ಥಾನ ಉತ್ತರ ವಾಯುವ್ಯದಿಂದ ಎಂಟ್ರಿ ಆದಾಗ ಆಗುತ್ತೆ. ಹಾಗಾಗಿ ಪಶ್ಚಿಮ ವಾಯುವ್ಯದಲ್ಲಿ ಮೆಟ್ಲು ಬೇಡ, ಉತ್ತರ ವಾಯುವ್ಯದಲ್ಲಿ ಕೊಡ್ಬೋದು. ಮತ್ತು ನಮಗೆ ಉತ್ತರ ವಾಯುವ್ಯದಲ್ಲಿ ಸುಮಾರು ಜನ ಫಿಟ್ ಮಾಡ್ಕೊಂಡ್ಬಿಡ್ತೀರ, ಇಲ್ಲಿ ಹತ್ರ ನಮಗೆ ಪೈಪ್ ವೇಸ್ಟ್ ಆಗಬಾರ್ದು. ಇಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು ಅಂದ ತಕ್ಷಣ ಪಕ್ಕದಲ್ಲೇ ಗುಂಡಿ ಹೊಡೆದಿರ್ತೀರ, ಇಲ್ಲಿ ಹಳ್ಳ ಆಗಬಾರ್ದು. ಫಿಟ್ ಆಗಲಿ, ಬೋರ್ವೆಲ್ ಆಗಲಿ, ಬಾವಿ ಆಗಲಿ ಬರಬಾರ್ದು. ಇಲ್ಲಿ ಡೌನ್ ಭೂಮಿ ಹಳ್ಳ ಆಯಿತು ಅಂದರೆ ಇದು ವಾಯುವ್ಯ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಡೌನ್ ಮಾಡಬೇಡಿ. ಇನ್ನು ಉತ್ತರದಲ್ಲಿ ಲಿಫ್ಟ್ ಬರ್ಬೋದು ಮನೆ ಒಳಗಡೆ, ಓಕೆನಾ? ಉತ್ತರದಲ್ಲಿ ಲಿಫ್ಟ್ ಬರ್ಬೋದು. ಉತ್ತರ ಮಧ್ಯಭಾಗದಲ್ಲಿ ಫಿಟ್ ಬರಬೇಕು, ಇದು ಇಂಪಾರ್ಟೆಂಟ್ ನಿಮಗೆ. ಕೆಲವ್ರು ಕೇಳ್ತೀರಾ, ಸರ್ ಕುಬೇರ ಬರೋ ದಿಕ್ಕು ಅಂತೀರಾ ಮತ್ತೆ ಫಿಟ್ ಕೊಡ್ತೀರಾ ಅಂತ ಕೇಳ್ತೀರಾ. ಹಳ್ಳಿಗಳಲ್ಲಿ ಫಸ್ಟು ಟ್ಯಾಕ್ಟ್ರು ಲಾರಿ ಎಲ್ಲ ತಂದಾಗ ಏನು ತುಂಬ್ತಾರೆ ಗೊತ್ತಾ ನಿಮಗೆ? ಗೊಬ್ಬರ ತುಂಬ್ತೀರಿ ನಾವು. ಏನಕ್ಕೆ ಅಂದರೆ ಗೊಬ್ಬರ ಲಕ್ಷ್ಮಿ ಅಂತ, ಓಕೆನಾ? ಆ ಕುಬೇರ ಲಕ್ಷ್ಮಿ ಕರ್ಕೊಂಡು ಇಲ್ಲಿಂದ ಬರ್ತಾನೆ ಹೇಳಿ ಉತ್ತರ ಮಧ್ಯಭಾಗದಿಂದ ಒಳಗಡೆ ಬರೋದು. ಹಾಗಾಗಿ ನಾವು ನಮ್ಮ ಗೊಬ್ಬರನ ಇಲ್ಲೇ ಬೀಳಬೇಕು, ಉತ್ತರ ಮಧ್ಯಭಾಗದಲ್ಲೇ ಬರಬೇಕು. ಇದು ನಂಬರ್ 1 ಏನೋ ಫಿಟ್ ಬರೋದಕ್ಕೆ. ನಂಬರ್ 2 ಯಾವ್ದು ಹೇಳಿ? ಪೂರ್ವ ಮಧ್ಯಭಾಗ. ಇವೆರಡು ಜಾಗದಲ್ಲಿ ಬಿಟ್ಟರೆ ಫಿಟ್ ಎಲ್ಲೂ ಬರಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಮನೆಯ ಮಧ್ಯಭಾಗ ಬ್ರಹ್ಮಸ್ಥಾನ ನೋಡ್ರಿ, ಇಲ್ಲಿಂದ ಹಿಂಗೆ ಒಂದು ಲೈನ್ ಹಾಕೋಣ.
ಈ ಬ್ರಹ್ಮಸ್ಥಾನದಲ್ಲಿ ಏನೂ ಬರಬಾರ್ದು. ರೂಮ್ ಆಗಲಿ, ಕಾಲಮ್ ಬಾಕ್ಸ್ ಆಗಲಿ. ಕೆಲವರು ದೇವ್ರ ಮನೆ ಮಾಡ್ತೀರಾ, ಮಾಡಬೇಡಿ. ಕೆಲವರು ಮೆಟ್ಲು ಮಾಡ್ತಾರೆ ಮನೆಯ ಮಧ್ಯಭಾಗದಲ್ಲಿ. ಈ ಬ್ರಹ್ಮಸ್ಥಾನದಲ್ಲಿ ಖಾಲಿ ಇರಬೇಕು, ಇದು ಇಂಪಾರ್ಟೆಂಟ್ ನಮಗೆ. ಬ್ರಹ್ಮಸ್ಥಾನದಲ್ಲಿ ಯಾವುದೇ ಟಾಯ್ಲೆಟ್ ಇರ್ಬೋದು, ರೂಮ್ ಇರ್ಬೋದು, ಮೆಟ್ಲು ಇರ್ಬೋದು, ಕಾಲಮ್ ಬಾಕ್ಸ್ ಏನೂ ಬರ್ದಿರೋ ಹಾಗೆ ನೀವು ಕ್ರಿಯೇಟ್ ಮಾಡಬೇಕು, ಓಕೆನಾ? ಇದು ಎಷ್ಟು ಖಾಲಿ ಇರುತ್ತೆ ನಾವು ಅಷ್ಟು ಚೆನ್ನಾಗಿರ್ತೀವಿ. ಈಗೆಲ್ಲ ಕೆಲವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಡೂಪ್ಲೆಕ್ಸ್ ಬಿಡಿಸ್ತಾ ಇದ್ದಾರೆ ಮಧ್ಯಭಾಗದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಮುಂಚೆ ಎಲ್ಲ ನಮಗೆ ತೊಟ್ಟಿ ಮನೆ ಬಂದಾಗ ನಮ್ಮ ಮನೆ ಸುತ್ತು ನಮ್ಮದೇ ಆದಂಥ ಜಾಗ ಇತ್ತು, ರೋಡ್ಗಳಿದ್ವು, ರಸ್ತೆ ಇದ್ವು. ರಸ್ತೆ ಇದ್ದರೆ ಮಾತ್ರ. ಈಗ ನಮಗೆ ನೋಡಿ, ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥಸ್ವಾಮಿ ದೇವಸ್ಥಾನಕ್ಕೆ ಸುತ್ತು ರಸ್ತೆ ಇದೆ, ದೇವಸ್ಥಾನ ಸುತ್ತು. ಅದು ತೊಟ್ಟಿ ಮನೆ ಥರ ಇರ್ತಕ್ಕಂಥ ದೇವಸ್ಥಾನ. ಕೊಲ್ಲೂರ್ಗೆ ಹೋಗ್ರಿ, ಸುತ್ತು ರೋಡ್ ಇದೆ. ನಮ್ಮದೇ ಆದಂಥ ರೋಡ್ ಇದ್ದರೆ ಮಾತ್ರ ಈ ಮೋಲ್ಡ್ ಕಟ್ ಮಾಡಬೇಕು, ಇಲ್ಲ ಅಂದರೆ ಮಾಡಬೇಡಿ. ಹೇಳ್ದ ಮಾತೆಲ್ಲ ಕೇಳಬೇಡಿ. ಯಾರ ಮನೆಯಲ್ಲಾದ್ರೂ ಬ್ರಹ್ಮಸ್ಥಾನ ಮನೆಯ ಮಧ್ಯಭಾಗದಲ್ಲಿ ಮೋಲ್ಡ್ ಕಟ್ ಮಾಡಿರೋದು ನೀವು ನೋಡಿದ್ದೀರಾ? ನಾನು ಮನೆ 3 ಮನೆಗೆ ಕ್ಲೋಸ್ ಮಾಡಿಸಿದ್ದೀನಿ. ಹೊಸ್ದಾಗಿ ಕಟ್ತಾ ಇರೋ ಮನೆಗೆ 3 ಮನೆಗೆ ಕ್ಲೋಸ್ ಮಾಡಿಸಿದ್ದೀನಿ. ನಾನು ಹೇಳಿದೆ ಅವ್ರಿಗೆ, ಇಲ್ಲಿ ಬ್ರಹ್ಮಸ್ಥಾನ ಓಪನ್ ಮಾಡಿರೋ, ಮೋಲ್ಡ್ ಓಪನ್ ಮಾಡಿರೋರ್ಗೆ ಹೇಳಿದೆ, ನೀವು ಯಾರಿಗಾದರೂ ಮನೆಯಲ್ಲಿ ಓಪನ್ ಮಾಡಿರೋದು ನೋಡಿದ್ದೀರಾ ಅಂತ. ಇಲ್ಲ ಸರ್ ಅಂದರು. ಮತ್ತೆ ನಿಮ್ಮ ಮೇಲೆ ಯಾಕೆ ಪ್ರಯೋಗ ಮಾಡ್ಕೊತೀರಾ? ಈಗ ನೀವು ಓಪನ್ ಮಾಡಿದ್ದೀರಾ, ನಿಮ್ಮ ಗೃಹ ಪ್ರವೇಶ ಆದಮೇಲೆ 3 ವರ್ಷ ನಿಮ್ಮನ್ನು ಸ್ಟಡಿ ಮಾಡ್ತೀರಿ. ನಿಮ್ಮನ್ನು ಸ್ಟಡಿ ಮಾಡಿ ನೀವು ಚೆನ್ನಾಗಿದ್ದರೆ ನಾವು ಬೇರೆಯವ್ರಿಗೆ ಕೊಡೋಣ, ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತೀರಾ? ನಿಮ್ಮನ್ನು ಪಣಕ್ಕಿಟ್ಟಿರ್ತೀರಿ ನಾವಲ್ಲಿ. ಏನೋ ಚಕ್ಕಬರದಲ್ಲಿ ಹೆಂಗೆ ಕಾಯಿ ಇಡ್ತೀರಲ್ಲ ಹಂಗೆ, ಬಂದರೆ ಬರ್ಬೋದು, ಹೋದ್ರೆ ಹೋಗ್ಬೋದು ಅಂತ ಹೇಳಿದಾಗ ಅವ್ರಿಗೆ ಭಯ ಪಟ್ಬಿಟ್ಟು ಕ್ಲೋಸ್ ಮಾಡಿಸಿದ್ರು. ಇಲ್ಲಿ ತನಕ ಯಾರೂ ಮೋಲ್ಡಲ್ಲಿ ಡೂಪ್ಲೆಕ್ಸ್ ಓಪನ್ ಕೊಟ್ಟಿಲ್ಲ. ಕೊಡಬೇಕಾದ್ರೆ ನಿಮ್ಮದೇ ಸುತ್ತು ರೋಡ್ ಇದ್ರೆ ಮಾತ್ರ ಕೊಡಿ, ನನಗೂ ಸಂತೋಷ. ಇರೋ 30-40 ಸೈಟ್ಗಳಲ್ಲಿ ಮನೆ ಕಟ್ತಾ ಇರ್ತೀರ, ಯಾರೋ ಹೇಳಿದ್ರು ಅಂತ ಬ್ರಹ್ಮಸ್ಥಾನ ಓಪನ್ ಮಾಡಬೇಡಿ. ಬ್ರಹ್ಮಸ್ಥಾನ ಓಪನ್ ಮಾಡಬೇಕಾದ್ರೆ ಅದರದ್ದೇ ಆದಂಥ ಒಂದು ನೀತಿ ನಿಯಮಗಳಿದ್ದಾವೆ. ನಮಗೆಲ್ಲ ತೊಟ್ಟಿ ಮನೆಗೆ ಅದನ್ನು ಫಾಲೋ ಆಗ್ತಾಯಿದ್ರಿ. ಇವಾಗಿರೋ ಜಾಗದಲ್ಲಿ ಅದನ್ನೆಲ್ಲ ಫಾಲೋ ಆಗೋಕ್ಕಾಗಲ್ಲ, ಓಕೆನಾ? ಹಾಗಾಗಿ ಬ್ರಹ್ಮಸ್ಥಾನ ಓಪನ್ ಮಾಡಬೇಡಿ. ಇನ್ನು ನೆಕ್ಸ್ಟ್ ನೀವು ನಿಮ್ಮ ಮನೆ ವಾಸ್ತುಗೆ ಬರಬೇಕು ಅಂದರೆ ಫಸ್ಟ್ ಏನು ಗೊತ್ತಾ, ಇಂಜಿನಿಯರ್ ಹತ್ರ ಪ್ಲ್ಯಾನ್ ಹಾಕ್ಸಿ. ಪ್ಲ್ಯಾನ್ ಹಾಕ್ಸಿದ ತಕ್ಷಣವೇ ನೀವು ವಾಸ್ತುವ್ರ ಹತ್ರ ಹೋಗಬೇಕು. ಏಕ್ದಮ್ ನೀವು ಕೆಲಸ ಇಟ್ಬಿಟ್ಟು ಆಮೇಲೆ ವಾಸ್ತುವ್ರ ಹತ್ರಕ್ಕೆ ಬಂದರೆ ಪ್ರಯೋಜನ ಇಲ್ಲ. ನಾನು ಈಗ ಒಂದು ಬಿಲ್ಡಿಂಗ್ನ 3 ಫ್ಲೋರ್ ಕಟ್ಬಿಟ್ಟಿದ್ದಾರೆ, 3 ಫ್ಲೋರ್ ಕಟ್ಟಿದ್ದಾಗಿದೆ. ಇವಾಗ ಅವ್ರಿಗೆ ಗೊತ್ತಾಗಿದೆ ವಾಸ್ತುಕ್ಕಿಲ್ಲ ಅಂತ. ಇವಾಗ ನಾವೇನು ಮಾಡ್ತಾ ಇದ್ದೀರಿ, ಕಾಲಮ್ ಬಾಕ್ಸು ಮೋಲ್ಡ್ ಬಿಟ್ಟು ಪೂರ್ತಿ ತೆಗಿಸ್ತಾ ಇದ್ದೀರಿ. ನಿಮ್ಗೆ ಪ್ರೂಫ್ ಬೇಕಾದರೆ ಬನ್ನಿ, ನಾನು ಕರ್ಕೊಂಡೋಗಿ ತೋರಿಸ್ತೀನಿ. ಅಡ್ರೆಸ್ ಎಲ್ಲ ಈಗ ಅವ್ರಿಗೂ ನೋವಾಗುತ್ತೆ ಹೇಳಿದ್ರೆ ನಾನೇ ಪರ್ಸ್ನಲಾಗಿ ಕರ್ಕೊಂಡೋಗಿ ತೋರಿಸ್ತೀನಿ. ನೀವು ಪ್ಲಾನ್ ತೆಗಿಸ್ತಿದ್ದಂಗೆ ವಾಸ್ತು ಹತ್ರಕ್ಕೆ ಹೋಗಿ. ಇಲ್ಲ ವಾಸ್ತು ಕೇಳಲ್ಲ ಅಂದರೆ ನಿಮ್ಮ ಪೂರ್ವಜನ್ಮ ಕರ್ಮ ಇರುತ್ತೆ, ಗ್ರಹಗತಿಗಳು ಹಂಗೆ ಆಡಿಸ್ತಾ ಇರ್ತದೆ, ನೀವು ಕಟ್ಕೊಂತೀರಾ, ರಿಸಲ್ಟ್ ಬರುತ್ತೆ, ಆಮೇಲೆ ಬರ್ತೀರಾ. ನೀವು ಮೊದಲೇ ವಾಸ್ತುಗೆ ಬೇಕು ಅಂದರೆ ಪ್ರಿಂಟ್ಔಟ್ ತೆಗಿತಿದ್ದಾಗೆ ವಾಸ್ತು ಹತ್ರಕ್ಕೆ ಹೋದರೆ ಅವಾಗ ನಾವು ಹೇಳ್ತೀರಿ ಇದು ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು. ನನಗೆ ಸುಮಾರು ನಾನು ದಿನಕ್ಕೆ 3 ರಿಂದ 4 ಪ್ಲಾನ್ ವೆರಿಫಿಕೇಷನ್ ಮಾಡ್ತಾ ಇರ್ತೀನಿ. ಪ್ಲಾನ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಷಯ, ಈ ಕಂಟೆಂಟ್ ಇಷ್ಟ ಆಯಿತೋ ದಯವಿಟ್ಟು ನೀವು ನಿಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.